ಎಲ್ರಿಗೂ ನಮಸ್ಕಾರ. ಅವಳ ಕಾಲು ಸೋಲದಿರಲಿ ಕವನ ಸಂಕಲನದಿಂದ ಇನ್ನೊಂದು ಪದ್ಯ, ಬಣ್ಣವಿಲ್ಲದಿರುವುದು ರಕ್ತಕ್ಕೆ ಮಾತ್ರ. ಹಿಂದೆ ಆಡಾಡಿದ್ದ ದಾರಿ ಅದೇ ತಿರುವು, ಅದೇ ವರ್ತುಲ, ಅಂಚಿನಲ್ಲಿ ನೆರಳು ಚಾಚಿರುವ ಪೇರಳೆ ಮರ, ಎಲ್ಲವೂ ಅದದೇ. ಹೈಸ್ಕೂಲಿನ ಆ ಕಾಲುದಾರಿಗೆ ಈಗ ಯಾವ ಬಣ್ಣ? ಎಡವಿ ಬಿದ್ದಾಗ ಮೇಲೆತ್ತಿದ ಕೈ, ಬೆನ್ನು ತಟ್ಟಿ ಎಚ್ಚರಿಸಿದ ಮನಸ್ಸಿಗೆ ಯಾವ ಬಣ್ಣವಿತ್ತು? ಈಗ ನೆನಪಾಗುವುದಿಲ್ಲ. ಜೀವದ ಗೆಳತಿಯ ಹೆಗಲು ತಟ್ಟಿ ಮುಸಿ ಮುಸಿ ನಕ್ಕಿದ್ದು, ಕಿರಾಣಿ ಅಂಗಡಿಯ ಹುಡುಗನಿಗೆ ಕಣ್ಣು ಹೊಡೆದು ಓಡಿ ಹೋದದ್ದೆಲ್ಲ ಈಗ ಬರೀ ವಿಸ್ಮೃತಿ ಎನಿಸುತ್ತದೆ. ಅನ್ನದ ಬಟ್ಟಲಿಗೆ ಒಂದೊಂದೇ ಹನಿ ನಿಧಾನ ವಿಷ ಬೆರೆಸಿ ಅಮೃತವೆಂದು ನಂಬಿಸುತ್ತಿರುವಾಗ ಆ ಕಾಲುದಾರಿಯ ಗಾಳಿ ಮಾತ್ರ ನಿರ್ಮಲವಾಗಿರಬೇಕು ಎಂದು ಬಯಸುವುದಾದರೂ ಹೇಗೆ? ಮಾತಿಗೊಂದು ಬಣ್ಣ, ಹೆಜ್ಜೆಗೊಂದು ಸರ್ಟಿಫಿಕೇಟ್, ಛಿದ್ರಗೊಂಡ ಗೆಳೆತನ, ಸಡಿಲು ಸಡಿಲು ಬಂಧ. ಕ್ಷಣ ಕ್ಷಣವೂ ಏನನ್ನೋ ಸಾಬೀತು ಮಾಡಲೇಬೇಕಾದ ಜರೂರತ್ತು. ಬಹುಶಃ ಇಲ್ಲಿ ಬಣ್ಣವಿಲ್ಲದಿರುವುದು, ಸರ್ಟಿಫಿಕೇಟ್ ಬೇಕಿಲ್ಲದೆ ಇರೋದು, ಸಾಕ್ಷಿ ಕೇಳದೇ ಇರೋದು ಸುಮ್ಮನೆ ಚೆಲ್ಲುವ ರಕ್ತಕ್ಕೆ ಮಾತ್ರ. ಧನ್ಯವಾದಗಳು.